ತಿರುಗಿದ ನೆನಪಿಲ್ಲ, ಬೆಳಗಾವ ಕುಂದ ಗೋಕಾಕ ಬರಗಂಟ ತಿಂದಿದ್ದ ನೆನಪಿಲ್ಲ. ಹೌದಲ್ಲ ಬಾದಾಮಿ ಹೂವ, ನನಗೆ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಬಾದಾಮಿ ಹೂವ, ನನಗೆ ಕೊಟ್ಟಲ್ಲ ಮನಗಂಡ ನೋವ. ಛೇ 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 ಛೇ, ಸಾಕು ಸಾಕಾಗಿ ಹೋಯ್ತ್ರಿ ಇವ್ನು ಅವನು ಈ ಸರ್ಕಾರಿ ಕೆಲಸ. ಅಲ್ರಿ, ಮುಂಜಾನೆ ಹಿಡಿದು ಸಂಜೆ ತರ ತಿರುಗ್ಯಾಡಿ ತಿರುಗ್ಯಾಡಿ ಇವನು ನಮ್ಮ ಕೈಯಾನ ಕಾಲ ನರನ ಜೋತಾಡತ್ತವ್ರಿ. ಅದಕ್ಕೆ ಒಂದು ಡಿಸೈಡ್ ಮಾಡೇನ್ರಿ, ಈ ಸರ್ಕಾರಿ ಕೆಲಸ ಅಂದ್ರ ಟೈಮ್ ಟು ಟೈಮ್ ಹೋಗಬೇಕು, ಕೆಲಸ ಮಾಡಬೇಕು. ಅದಕ್ಕೆ ಒಂದು ಡಿಸೈಡ್ ಮಾಡೀನಿ, ಈ ಸರ್ಕಾರಿ ಕೆಲಸ ಬಿಟ್ಟ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನ್ರಿ. ಅಂದಂಗ ಈ ಕಡೆ ಒಂದು ಪೀಸ್ ಈ ಕಡೆ ಬರ್ಲಾತತಿ. ಬರ್ಲಿ ಬರ್ಲಿ, ಬಂದ ಬಳಕ ವಿಚಾರ ಮಾಡಿ ಮಳ್ಳ ಮಾಡಿ ಕಳ್ಳಿ ಹಾಳು ಕುಡ್ಸಿರಾತು. ಏ ಒಟ್ಟೆಗೊಂಡ ಪತ್ತಲ್ಲ, ಮೆಟಗೊಂಡ ಚಪ್ಪಲ್ಲ, ಒಟ್ಟೆಗೊಂಡ ಪತ್ತಲ್ಲ, ಮೆಟಗೊಂಡ ಚಪ್ಪಲ್ಲ, ಜಿಗದ ಬಾರ ನಿಮ್ಮ ಹಿತ್ತಲ್ಲ, ಮನೆನ್ನೋಡ ಸುತ್ತಮುತ್ತಲ್ಲ, ಅಮಾವಾಸಿಗರಿಗತ್ತಲ್ಲ. ಓಣ್ಯಾಗ ಮಂಚ, ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಲ ಬಾದಾಮಿ ಪೋರಿ, ಆಡ್ತತಿ ಸಾವಳಗಿ ಹೋರಿ, ಆಡ್ತತಿ ಸಾವಳಗಿ ಹೋರಿ. ಹೇ
ದೋಸ್ತಿಗೆ ಅದ್ರಾಗ ನಾ ಹಾಡ್ತೀನಿ ಕೇಳ. ಅರೆ ನೈನೋ ಮೇ ಸಪುನ ಸಪನೋ ಮೇ ಸಜನ ಸಜನ ಪೆ ದಿಲ್ ಆ ಗಯಾ, ಸಜನ ಪೆ ದಿಲ್ ಆ ಗಯಾ, ಸಜನ ಪೆ ದಿಲ್ ಆ ಗಯಾ. ಅರೆ ಕನಸಲ್ಲೂ ನೀನೆ ಮನಸಲ್ಲೂ ನೀನೆ ಎಲ್ಲೆಲ್ಲೂ ತುಂಬಿರುವೆ, ನನ್ನಲ್ಲೇ ಕಾಡಿರುವೆ, ಮನದಲ್ಲೇ ತುಂಬಿರುವೆ. ಓಣ್ಯಾಗ ಮಂಚ ಮಂಚದ ಮೇಲೆ ಗಾದಿ, ಗಾದಿ ಮ್ಯಾಗ ನಾ ಹೋರಿ, ಕುದಾಡತೈತಿ ನಿನ್ನ ಹೋರಿ, ಕುದಾಡತೈತಿ ನಿನ್ನ ಹೋರಿ.
ನಿನಗಂತೂ ಬುದ್ಧಿ ಇಲ್ಲ,
ನಿನ್ನ ಬಾಳ ಐತನ?
ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಸಿದ ಮೊಬೈಲ ಮನೆಯಾಗ ಸಿಗಿಸಿದೆಲ್ಲ.
ಒಂದ್ ಬೀರ್ ಕೊಂಡಿದ್ದಿ ಬರತ್ತ. ಹಾ
ಐಸು
ಹಾ ಹೇಳಿ ಅಣ್ಣ.
ನಿಮ್ಮಣ್ಣ ನನ್ನ ಮ್ಯಾಲ ಬಳ ಹೊಯ್ಕೋತಾನ ನೋಡ, ನಿಮ್ಮಣ್ಣ ನನ್ನ ಮ್ಯಾಲ ಬಳ ಹೊಯ್ಕೋ.
ಸಿಟ್ಟಾಗೇನ?
ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಸಿದಲ್ಲ ನಿಮ್ಮನ್ನ ನನ್ನ ಮ್ಯಾಲ ಬಳ ಹೊಯ್ಕೋತನ ನೋಡ, ಅವ ತೆಳದಂಗ ಹಗರೆಲ್ಲ ನಾ ಊರಿಗೆ ಹೂಡಾಳ.
ಹೌದ. ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಹುಡುಗರೇ, ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಹುಡುಗರೇ, ಕಾಯುವೆ ಪ್ರತಿದಿನ ನಿನ್ನ ಕಣ್ಣನ ಹೆಸರು, ಕಾಯುವೆ ಪ್ರತಿದಿನ ಹೆಸರು.
ಐಸು ನಿನ್ನ ಚಿಂತಿ ನನ್ನ ಕಾಡೈತಿ,
ಮಾಡ ಮಾಡಿ ಅಟಮ್ನ ಹಾಳಾಗ್ರಿ ನೀನು ಹಂಗ ಆಗ್ಬೇಡ.
ಮೊನ್ನೆ ಹಚ್ಚಿದ ಫೋನ ಕಡಿದ ಆಗೈತಿ.
ಹೊಸ ಫೋನ್ ತಂದಿನ್ನೆ.
ಐಸು ನಿನ್ನ ಚಿಂತೆ ನನ್ನ ಕಾಡೈತಿ, ಮೊನ್ನೆ ಹಚ್ಚಿದ ಫೋನ ಕಡಿದ ಆಗೈತಿ. ಐಸು ನಿನ್ನ ಚಿಂತೆ ನನ್ನ ಕಾಡೈತಿ, ಮೊನ್ನೆ ಹಚ್ಚಿದ ಫೋನ ಕಡಿದ ಆಗೈತಿ.
ಹೌದ. ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಚಿಕೊಂಡವ ವಾದನಲು ಬಲು ದೂರ, ನಾ ಬಾಳ ಹಚ್ಚಿಕೊಂಡವ ವಾದನಲು ಬಲು ದೂರ. ದಾಸಿನ ಪ್ರೀತಿ ದಾಸಿಗಿಲ್ಲದಾದ, ದಾಸಿನ ಪ್ರೀತಿ ದಾಸಿಗಿಲ್ಲದಾದ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ, ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ. ಐಸು ಸರಳಿಲ್ಲ ಸಂಸಾರ. ಬೇಡ ಮಾಸ್ತರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಐಸು ಸರಳಿಲ್ಲ ಸಂಸಾರ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗುವ ಕ್ವಾನನ ಬೆನ್ನ ಹತ್ತಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗುವ ಕ್ವಾನನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗುವ ಕ್ವಾನನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರದು, ಬೆನ್ನ
ಭಜನಾ ಪದ ಇಲ್ಲಿ ರಿಯಲ್ ಆಗಿರ್ತದ ಕೇಳಿ ಹೆಂಗತೆ.
Yes, tell me.
ಗಡಿಬಿಡಿ ಮಾಡಬ್ಯಾಡ ಗಂಗವ್ವ,
ಹೇಳಪ್ಪ ನಿಂಗಪ್ಪ.
ನಿನ್ನ ಗಡಗಿ ಒಡದಿತ್ತ ಸಂಗವ್ವ, ನೀಡಿದ ಉಣಬೇಕ ನಿಂಗವ್ವ,
ಆತಾಳಪ್ಪ.
ತೊಡಿ ಮಗಾಡಿ ಗುಳುಗುಳು ನುಂಗವ್ವ.
ಏ ನುಂಗ್ತೀನಿ.
ಏ ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಗಿ ಒಡದಿತ್ತ ಸಂಗವ್ವ, ನೀಡಿದ ಉಣಬೇಕ ನಿಂಗವ್ವ, ತೊಡಿ ಮರಿ ಮಾರಿ ಗುಳು ಗುಳು ನುಂಗವ್ವ.
ಪುಣ್ಯ ಬರ್ಲಪ್ಪ. ಮುಂದಿನ ತನ್ಲಿಲ್ಲ ಅವ ನನ್ನ ಮಾನ ಮೆರೆದು ಉಸಿದ್ ನಾವ. ನೀರ ನಮ್ಮ ಮೈಕ್ ತೊಗೊಂಡು ಹೇಳ್ತೇವ ಅಂತ ಹೇಳಿ ಇಲ್ಲ ಪುಟ್ಟಿರಡು ನಾನ್ರ ಹೇಳ್ತೀನಂತ. ಹೌದು
ಹೇಳೈಸು ನನ ನಿನ್ನ ನಡುವ.
ತಡಿ, ನಾವೊಂದು ಹೋಗ್ತೀನಿ, ಯಾಕೋಸ್ಕರ ಮಾಡ್ತಿ ಸಮಾಧಾನ.
ಹೋಗಿ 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 ಹೋಗಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ತೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ತೋಲಿಲ್ಲ, ಈ ಹುಡುಗಾನೇ ಹಗರಿಲ್ಲ, ಈ ಹುಡುಗಗೆ ನೀ ಬಲವಿಲ್ಲ, ಇಡನಾಡ ಕಣ್ಣ ನಮ್ಮ ಮ್ಯಾಲ, ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ.
ಜಗದಾಗ ಮದುವೆ ಅನ್ನೋದು ನೇಮೈತಿ, ಪರಸ್ತ್ರೀಯರ ಸಂಗ ಮಾಡುದು ತಪ್ಪೈತಿ. ಜಗದಾಗ ಮದುವೆ ಅನ್ನೋದು ನೇಮೈತಿ, ಪರಸ್ತ್ರೀಯರ ಸಂಗ ಮಾಡುದು ತಪ್ಪೈತಿ. ಈ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ, ಈ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ. ಬಂದ ಮ್ಯಾಲ ಉಳಿಯುವ ಖಾತರಿಯಲ್ಲೈತಿ. ಈ ನ್ಯಾಯದ ಕಡಿ ಮುಳುಗಿ ಹೋಗೈತಿ, ಅನ್ಯಾಯದ ತೂಕ ಹೆಚ್ಚಾಗಿ ನಿಂತೈತಿ. ನ್ಯಾಯದ ಕಡಿ ಮುಳುಗಿ ಹೋಗೈತಿ, ಅನ್ಯಾಯದ ತೂಕ ಹೆಚ್ಚಾಗಿ ನಿಂತೈತಿ. ಒಂದಿಲ್ಲ ಒಂದಿನ ನ್ಯಾಯಕ್ಕ ಬೆಲೆ ಐತಿ, ಗುರು ಸಿದ್ಧ ಹೇಳಿದ ಮಾತು ಕರೆ ಐತಿ. ಓ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ.
ಐ ಬಿಡ್ತೇನ್ರಿ ಕಡೆ ನಡಬರಕ್ ರಾಗ ಹಿಂಗ್ ಬರ್ಬೇಕದ ಅಂದ್ರ ಎಲ್ಲಾರು ಹುರುಪ್ ಬರ್ತ ಕೇಳಕ್ ಹೌದಿಲ್ಲ?
ಯಾಕ
ಗಿಡ್ಡಿ.
ಯಾವನ ಅಂದವ ಗಿಡ್ಡೆ ಮಕ್ಕಳಲ್ಲಿ ನೀವು ಅಣ್ಣ ತಮ್ಮರ್ದಂಗ ಅಂತ ಹೇಳಕ್ ಬಂದೆ ನಾನು.
ಏ ಮಡಿಗಿ ಬರಗಿಡಿ ನಂದೈತಿ ಕುರಿ ದಡ್ಡಿ, ಮಡಿಗಿ ಬರಗಿಡಿ ನಂದೈತಿ ಕುರಿ ದಡ್ಡಿ, ದಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ, ದಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ.
ಸಮಾಧಾನ ಅವಸರ ಮಾಡೋಣ ಅನ್ನೋ ಸ್ವಲ್ಪ ಐತಿ. ಹಾ ಹೌದ
ಮಡಿಗಿ ಬರಗಿಡ್ಡೆ ನಂದೈತಿ ಕುರಿ ದಡ್ಡೆ, ಮಡಿಗಿ ಬರಗಿಡ್ಡೆ ನಂದೈತಿ ಕುರಿ ದಡ್ಡೆ, ದಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ, ದಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡೆ.
ಏ ಬಾಳ ದಿನದಿಂದ ಇತ್ತ ಕನ್ನ, ಬಾಳ ಕೆಟ್ಟ ನಿಮ್ಮನ್ನ.
ಮಕ್ಕಳಲ್ಲಿ ಇವ್ರು ಅಣ್ಣ ತಮ್ಮರವ್ರ.
ಬಾಳ ದಿನದಿಂದ ಇತ್ತ ಕನ್ನ, ಬಾಳ ಕೆಟ್ಟ ಇಮ್ಮನ್ನ. ಏ
ಸೀಟಿ ಹೊಡಿಬೇಡ ಮಾವ, ಮಂದ್ಯಾಗ ಆಗೋದಿಲ್ಲ ಗಾವ.
ನಿನಗಾಗಿ ಹೋಗಲಿ ನನ್ನ ಪ್ರಾಣ, ಬಾಳ ಕೆಟ್ಟ.
ಸೀಟಿ ಹೊಡಿಬೇಡ ಮಾವ, ಮಂದ್ಯಾಗ ಆಗೋದಿಲ್ಲ ಗಾವ.
ಏ ಪಿಳಿ ಪಿಳಿ ಬಿಡಬೇಡ ಕಣ, ನಿನ್ನ ಬೆನ್ನ ಬಿಸ್ತನ ನಾನ. ಪಿಳಿ ಪಿಳಿ ಬಿಡಬೇಡ ಕಣ, ನಿನ್ನ ಬೆನ್ನ ಬಿಸ್ತನ ನಾನ. ಸಾವಳಗಿ ಹುಡುಗನ ಮೆಚ್ಚಿದೆ, ಹೂಗರ ನಾನಿ ಮೆಚ್ಚಿದೆ. ಸಾವಳಗಿ ಹುಡುಗನ ಮೆಚ್ಚಿದೆ, ಹೂಗರ ಹುಡುಗನ ಮೆಚ್ಚಿದೆ. ಏ ಯಮನಪ್ಪ, ಏ ಯಮನಪ್ಪ, ಏ ಯಮನಪ್ಪ ನೋಡೋ ಈಕಿನ, ನನ್ನ ಹೊಡೆದಳ ಬಾಳ ಕಣ. ಏ ಯಮನಪ್ಪ ನೋಡೋ ಈಕಿನ, ನನ್ನ ಹೊಡೆದಳ ನೋಡೋ ಕಣ.
ಗಿಡ್ಡಿ.
ಏ 16ರ ಹುಡುಗಿ ಬಂದಾಳ ಅದಕ್ಕ,
ಮಕ್ಕಳಲ್ಲಿ ನೀವು ಎದಕ್ಕೆ
ಕೊಡ್ತನ ಅಂತಾಳ ಪ್ರೀತಿಯ ಪದಕ.
ಯಾವಾಗಂದಿನ್
ನೀ ಮೊದಲ ಜವಾರಿ ಮಣಕ ಬಂದಾರ ಬಾವೊಮ್ಮೆ ಕನಕ, ಜವಾರಿ ಮಣಕ ಬಂದಾರ ಬಾವೊಮ್ಮೆ ಕನಕ. ಏ 16ರ ಹುಡುಗಿ ಬಂದಾಳ ಅದಕ್ಕ, ಕೊಡ್ತೇನ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮಣಕ ಬಂದಾರ ಬಾವೊಮ್ಮೆ ಕನಕ.
ತಡಿ, ನಂದೋಡ್ ಪಾಳ ಬಿಡ್ರಿ ನೀವು ಆಟನು.
ಮಿಂಚಿನ ಬಳ್ಳಿ ತೊಟ್ಟಾಳ, ಸಾವಳಗಿ ನಾಟಕಕ್ಕ ಬಂದಾಳ.
ಹಾ
ಮಿಂಚಿನ ಬಳ್ಳಿ ತೊಟ್ಟಾಳ, ಸಾವಳಗಿ ನಾಟಕಕ್ಕ ಬಂದಾಳ. ಏ ಬ್ರಹ್ಮ ದೇವ್ರ ಮುಂದ ಅದಕ್ಕೆ ನಿಂತಾಳ, ಏ ಬ್ರಹ್ಮ ದೇವರ ಮುಂದ ಈಕೆ ನಿಂತಾಳ, ನನ್ನ ಮನಸ ಈಕೆ ಕಳದ.
ಹೌದ,
ಅದಿಯ ಏ ಅದಿಯ ಏ ಅದಿಯ ಜವಾರಿ ಮನಕ.
ಒಮ್ಮೆ ಕಣಕ ನೀ ಅದಿಯ ಜವಾರಿ ಮಣಕ ಬಂದಾರ ಬಾವೊಮ್ಮೆ ಕಣಕ.
ತಡ್ಕೋ. ಯವ್ವ, ಏ ತಡಿಲೇ, ನನಗೂ ಟೈಮ್ ಕೊಡ್ರಿ. ಯಾಕೆ ಅವಸರ ಮಾಡ್ತೀರಿ? ಇವ್ರು ಇಟ್ಟು ಅವಸರ ಮಾಡ್ತಾರಂದ್ರ ಮಕ್ಳು ಅಲ್ಲಿ ಇವ್ರು
ಹಾಡ ಹಾಡ.
ನಮ್ಮ ಮಾಮಗಳು ಇವ್ರು. ಬುಲ್ಲ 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 ನಾನಾ ನಿಮ್ಮ ಬುಲ್ಲ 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 ನಾನಾ ನಿಮ್ಮ ಬುಲ್ಲ ಬುಲ್ಲ. ಬಿಡಲ್ ಹಂಗ ಬಿಡಲ್ ಹಂಗ ಗೆಳೆಯ ಇವನ ಬಿಡಲ್ ಹಂಗ ಬಿಡಲ್ ಹಂಗ ಬಿಡಲ್ ಹಂಗ ಗೆಳೆಯ ಇವನ ಬಿಡಲ್ ಹಂಗ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನೆ, ಕಣ್ಬಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ಹೌದಾ?
ಚೆಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದ, ಲವ್ವಾರ್ಸ ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ದೆ, ಲವ್ವಾರ್ಸ ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ದೆ.
ಯಾಕ ತಿಂಡ
ಏ ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈಯೇ.
ಹದಗೆಟ್ಟ ಹೋಗಿತ್ತಿ ಜೀವನ ಫೋನ ಮಾಡವಲ್ಯೋ ನಿನ್ನವನ, ಯಾಕಾರ ಹತ್ತಿನಿ ನಿನ್ನ ಬೆನ್ನ, ಓದಿದೆ ಹಿಡಿತಿದ್ದೆ ನೌಕರಿನ, ಹಗಲತ್ತ ಕೊಟ್ಟಿ ನನ್ನ ಮನ್ನ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಮಾಡಿದಿ ಮೋಸಾನ, ತಿಳಿದಿದ್ದ ನನ್ನ ಪ್ರಾಣ. ಹದಗೆಟ್ಟ ಹೋಗಿತ್ತಿ ಜೀವನ ಫೋನ ಮಾಡವಲ್ಯೋ ನಿನ್ನವನ, ಯಾಕಾರ ಹತ್ತಿನಿ ನಿನ್ನ ಬೆನ್ನ, ಓದಿದ್ದೆ ಹಿಡುತ್ತಿದ್ದೆ ನೌಕರಿನ.
ಏ ನೋಡಾಕ ಗಿಡ್ಡ ಮುಗೈತಿ ತಿಡ್ಡ ಹತ್ತ ತಾಳು ಅಡ್ಡ, ಜಗದ ಬಾಂದ್ರ ಒಟ್ಟ ಬರುವಳ್ಳು ಮ್ಯಾಗಿನ ಹೊಲದ ಒಡ್ಡ.
ಹೌದ
ನೋಡಾಕ ಗಿಡ್ಡ ಮುಗೈತಿ ತಿಡ್ಡ ಹತ್ತ ತಾಳು ಅಡ್ಡ, ಜಗದ ಬಾಂದ್ರ ಒಟ್ಟ ಬರುವಳ್ಳು ಮ್ಯಾಗಿನ ಹೊಲದ ಒಡ್ಡ.
ಹೌದ
ಸಾಲ್ಯಾಗ ನನಗ ಮಾವ ಅಂದಂದ ಹಿಡದೈತಿ ತಲೆದಿಡ್ಡ, ಸಾಲ್ಯಾಗ ನನಗ ಮಾವ ಅಂದಂದ ಹಿಡದೈತಿ ತಲೆದಿಡ್ಡ.
ಆಹಾ.
ಚುವ್ ಚುವ್ ಅಣತೈತಿ ಗಿಡ್ಡನ ಗೊಬ್ಬೆ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಪಾಠ ಮ್ಯಾಲ ಒಟ್ಟ ಬರುವಳ್ಳು ನನ್ನ ತೆಕ್ಯಾಗ, ನನ್ನ ತೆಕ್ಯಾಗ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಯಾಕ.
ಬರ್ತೀವಲ್ಲ.
ಈಗಿನ ಹುಡುಗರು ಸಾಲಿ ಕಲಿಯ ತರದನ ಕಾಯುದಕ,
ಹುಡುಗು ಹುಡುಗ್ಯಾರ
ಈಗಿನ ಹುಡುಗರು ಸಾಲಿ ಕಲಿಯ ತರದನ ಕಾಯುದಕ. ಏ ಏಳನೇತೆ ಏಳನೇತೆ ಮುಗಿಸಿ ಎಂಟನೇತೆ ಪೇಪರ ಹೊಂಟಾನ ಬರಿಯಾಕ.
ಹೌದ.
ಹುಡುಗಿನ ನೋಡಿ ಪಾಟಿ ಚೀಲ ಇಟ್ಟಾನ ಸಾಲಿಯ ಬಾಜುಕ.
ಆಹಾ,
ಏ ಏಳನೇತೆ ಮುಗಿಸಿ ಎಂಟನೇತೆ ಪೇಪರ ಬರಿಯಾಕ ಹೊಂಟಾನ. ಹುಡುಗಿನ ನೋಡಿ ಪುಸ್ತಕ ಇಟ್ಟಾನ ಸಾಲಿಯ ಬಾಜುಕ. ಏ ಓಡುವುದ ಬಿಟ್ಟು ತಲಿಯಲ್ಲ ಕೆಟ್ಟು ಹೊಂಟಾನ ಹಳ್ಳಕ್ಕ.
ಹೌದಾ?
ಓದುವುದ ಬಿಟ್ಟು ತಲಿಯಲ್ಲ ಕೆಟ್ಟು ಹೊಂಟಾನ ಹಳ್ಳಕ್ಕ, ಹೊಂಟಾನ ಹಳ್ಳಕ್ಕ.
ಆಹಾ,
ಏ ಮಾಡ್ಬಾರ್ದ ಮಾಡಿ ಹುಚ್ಚಾಗೇಣಿ, ಮಾಡ್ಬಾರ್ದ ಮಾಡಿ ಹುಚ್ಚಾಗೆ ಗೆಳೆಯ ಪ್ರೀತಿನ, ಗೆಳೆಯ ಪ್ರೀತಿನ. ಯಾಕರೆ ಹಚ್ಕೋನಿ ಅನ್ಸಾಕ ಹತ್ತೈತಿ ಓಣ್ಯಾನ ಹುಡುಗಿನ, ಯಾಕರೆ ಹಚ್ಕೋನಿ ಅನ್ಸಾಕ ಹತ್ತೈತಿ ಓಣ್ಯಾನ ಹುಡುಗಿನ, ಓಣ್ಯಾನ ಹುಡುಗಿನ, ಓಣ್ಯಾನ ಹುಡುಗಿನ. ಯಾಕಪ್ಪ ಹಾಡ್ಲೆ ಐಸು
ಓಮ್ ಏನ್ ಮೆಮ್ಮ
ಇಲ್ಲ, ಆಕಿ ಒಂದ್ ಚಾನ್ಸ್ ಕೊಡು.
ಹಾಡ್ರಿ.
ಕೊಡ್ರಿ. ಚಾನ್ಸ್ ಕೊಡ್ಲಿಕ್ಕಂದ್ರ ನೀವು ಮಕ್ಕಳು ಅಲ್ಲಿ, ನೀವು ಮಾಮಗಳು ಮಾಮಗಳು ತಪ್ಪು ತಿಳ್ಕೊಬ್ಯಾಡ್ರಿ.
ಹಾಡ್ ಹಾಡ್.
ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ.
ಏ ಸತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಬಿಟ್ಟಿನ ಕೈಯೇ. ಏ ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಬಿಟ್ಟಿನಿ ಕೈಯೇ. ಏ ಹುಗಾರನ ಗೆಳತಿ ನನ್ನ ಪ್ರೀತಿ ಮರತಿ.
ಐಶ್ವರ್ಯ ಬದಾಮಿ ನಿನ್ನ ಮಾರಿ ಸುಪಾರ, ಕಣ್ಣ ಹಾಕ್ಯಾರ ಯಾರ್ಯಾರ. ಐಸು ಬದಾಮಿ ನಿನ್ನ ಮಾರಿ ಸುಪಾರ, ಕಣ್ಣ ಹಾಕ್ಯಾರ ಯಾರ್ಯಾರ.
ಬಾರಸ್ರ ಮತ್ತೆ ಎದಕ್ ಕುಂದ್ರಿ? ಎಲ್ಲಾರು ಹಾಕ್ಯಾರ ನೋಡ್ ದೋಸ್ತ.
ನೀ ಅದಿಯ ಬಾಳ ಚಂದ, ಯಾರಿಲ್ಲ ನಿನ್ನಂಗ, ನಿನ್ನಂತ ಹುಡುಗ್ಯಾರ ಹುಡುಗಿ, ನಿನ್ನಂತ ಹುಡುಗ್ಯಾರ.
ಹೌದೌದು,
ಬೇಡ ಮಾಸ್ತರ್ ಸೌಂಡ.
ಒಟ್ಟ ಏನು ಸಿಗೋದಿಲ್ಲ ನಿನಗ.
ಏ ಹೊಡಿತವ ನಿನಗಲ ಜಂಪ, ನೋಡಾಕ ಅದಿ ಬಾಳ ಕೆಂಪ. ಹೊಡಿತವ ನಿನಗಲ ಜಂಪ, ನೋಡಾಕ ಅದಿ ಬಾಳ ಕೆಂಪ. ನೀ ಬಂದಲ್ಲಿ ಗೊಡಗೊರ ಗುಂಪ, ಯಾರನೇ ಅರೆ ಮನೆ ಬಾರ ನನ್ನ ಐಶ್ವರ್ಯನೇ.
ವಾಲ್ಲಪ್ಪ.
ಲಾಲನೆ ಏನ್ ಚಂದ ಕಾಣ್ತೆ ಕನ್ಯಾ ಮನೆ. ಹೇ ಹೊಡಿತವ ನಿನಗಲ ಜಂಪ, ನೋಡಾಕ ಅದಿ ಬಾಳ ಕೆಂಪ.
ಹೌದಾ?
ನೀ ಬಂದಲ್ಲಿ ಹುಡುಗರ ಗುಂಪ, ಯಾರನೇ ಅರೆ ಮನೆ ಬಾರ ನನ್ನ ಐಶ್ವರ್ಯನೇ. ಭೂಮಿಯ ಮ್ಯಾಲನೆ ಏನ್ ಚಂದ ಕಾಣ್ತೆ ಕನ್ಯಾಮನೆ. ಹೇ
ಬಾ ಎಂದು ಎಂದಾಗ ಎಂದು ಬರೋದಿಲ್ಲ, ಹೋಗೆಂದು ಎಂದಾಗ ಎಂದೆಂದು ಹೋಗಲ್ಲ. ಪ್ರೀತಿನ ಹೀಗೆ ಕಣೋ, ಅಲ್ಲೋಲ ಕಲ್ಲೋಲ ಪ್ರೀತಿನೇ ಎಲ್ಲ, ಯಾರನ್ನೂ ಬಿಟ್ಟಿಲ್ಲ ಈ ಪ್ರೇಮ ಜಾಲ. ಅಂದ ಚಂದ ನೋಡಿದ್ರ ಗೆಳೆಯ ಬಾಳ ಚಂದ ನಡೆದಿಲ್ಲ. ಮೊಬೈಲ್ದಾಗ ಮಾಡುವ ಪ್ರೀತಿ ಎಂದು ಬೆನ್ನಿಗೆ ಹತ್ತಲ್ಲ. ತಿಳ್ಕೊಂಡ ನಡಿಯ ಗೆಳೆಯ, ನೀನೊಂದು ಊರಾಗ ನಾನೊಂದು ಊರಾಗ, ಹೊತ್ತೊಂಟ್ರ ಅಳತಿ ಯಾಕ ಹಿಡಿಯೋ ಬಳನೆ.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ.
ಹೌದಾ? ಆಹಾ,
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ. ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಬರಲಿ ನಾ ಹೇಳೆ ಜಾನೆ.
ಹೌದಾ? ಹಾಯ್ ಪಾಯ್ ಹುಡುಗ ಹಾಯ್ ಹಾಯ್ ಎಂದಾನು, ಅವ್ರ ಮನೆ ಮುಂದ ಹೋದ್ರ ಕಣ್ಣು ಹೊಡೆದಾನ. ಬಾರಿ ಹಚ್ಚ ಪೈಸಾ ತಗೊಳ್ಳೋಣ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡ ಚಾನ್ಸ ನಾವು ಏನಾರ ಮಾಡೇ. ಹಾಯ್ ಪಾಯ್ ಹುಡುಗ ಹಾಯ್ ಹಾಯ್ ಎಂದಾನು, ಅವ್ರ ಮನೆ ಮುಂದ ಹೋದ್ರ ಕಣ್ಣು ಹೊಡೆದಾನ.
ಮೊಳಕಾಲ್ ತನಕ ಮೀಡಿ ಒಟ್ಟಿ, ಮೊಳಕಾಲ್ ಮ್ಯಾಲ ಚೂಡಿ ತೊಟ್ಟಿ, ಎಳಿ ಸೊಂಟ ಕಾಣಂಗ ಬೆಟ್ಟೆ, ಜಿಗರಿ ಬಲಂಗ ಜುಟ್ಟ ಬೆಟ್ಟೆ, ಮೊಳಕಾಲ್ ತನಕ ಜೋಡಿ ತೊಟ್ಟೆ, ಮೊಳಕಾಲ್ ಮ್ಯಾಲ ಜೋಡಿ ತೊಟ್ಟಿ. ಹೇ
ಹೌದಾ? ಓ ಏ ಮಾಮ, ಮಹೇಶ್ ಮಾಮ, ಏ ಬಾ.
ಏ ಲಂಗದವನ ಒಟ್ಟ ಹುಡುಗಿ ನಿಂದಿರುವಲ್ಲಿ ನೆಲ ಮ್ಯಾಲ, ದಂಗಡ ಪಂಗಡ ಮಾಡು ನೀ ಹೊಂಟಿಯಲ್ಲ. ನಿನ್ನ ಚಿತ್ತದಾಗ ಆಗಿ ಹೋಗಿದ್ದ ಕಲ್ಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ. ಸುತ್ತಮುತ್ತ ಯಾರು ಇಲ್ಲ ಇಷ್ಟ ಬಿಲುಕುಲ್ಲ.
ನೀದು ಬಂತ ಫೋನ್ ನನಗ.
ಹೆಂಗಾರ ಬರೈಸು ಬರಗೆಟ್ಟ ನಿಂತೇವ.
ಬರಗೇಟಂದ್ರ ಮೊದ್ಲ ಬರ್ತಿದ್ದಿಲ್ಲ.
ಏ ಲಂಗದವಣಿ ಒಟ್ಟ ಹುಡುಗಿ ನಿಂದರವಲ್ಲಿ ನೆಲ ಮ್ಯಾಲ, ಲಂಗದವಣಿ ಒಟ್ಟ ಹುಡುಗಿ ನಿಂದರವಲ್ಲಿ ನೆಲ ಮ್ಯಾಲ, ದಂಗಡ ಪಂಗಡ ಮಾಡಿ ನೀ ಹೊಂಟಿ ಅಲ್ಲ, ನಿನ್ನ ಚಿತ್ತದಾಗ ಆಗಿ ಹೋಗಿದಾಕೆಲ್ಲ. ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಹರಿದ ಹುಡುಗರು ಕಣ್ಣ ಬಾಳ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಇಷ್ಟ ಬಿಲಕುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಐಸು ಕಂಗಾಲಾಗೇನ.
ಹೌದಾ? ಆ ಸಮಾಧಾನ, ಬರ್ತೀವಿ ಬರ್ತೀವಿ, ಸಮಾಧಾನ. ಹಾ ಹಾ, ಹೋಗೋಣ ಹೋಗೋಣ.
ಸಟಗೊಂಡಿ ಏನ ಗೆಳತಿ.
ಅಪ್ಪಿ, ನನಗೊಂದ್ ಚಾನ್ಸ್ ಕೊಡ್ರಿ. ನೀವ ಕಟ್ಟಿಬೇಡ್ರಿ.
ಹಾಡ್ ಹಾಡ್
ಸಡಗೊಂಡಿ ಅಂತೇನ? ಈಗ ಅದ್ರಾಗ ಹಾಡ್ತೀನಿ ಕೇಳು.
ಹಾಡ್ ಹಾಡ್.
ಕಲಕೊಂಡಿ ಕೆಟ್ಟ ಚಾಳಿ, ನೀ ಗುಟಕ ತಿನ್ನೋದು ಬಿಡವಲ್ಲೆ. ಕಲಕೊಂಡಿ ಕೆಟ್ಟ ಚಾಳಿ, ನೀ ಹಗ್ಗ ತಿನ್ನೋದು ಬಿಡವಲ್ಲೆ. ಒಂದ್ಯಾಕ ಚುಚ್ಚತಾರ ನಾನು ನೋಡಿನಿ ಹೊಲದಲ್ಲಿ. ಬಿಡವಲ್ಲೆ ಬಿಡವಲ್ಲೆ, ಪೂರ್ತಿ ಯಾಕನರ ಬಿಡವಲ್ಲೆ. ಬಿಡವಲ್ಲೆ ಬಿಡವಲ್ಲೆ, ಪೂರ್ತಿ ನನ್ನರ ಬಿಡವಲ್ಲೆ.
ಬಿಟ್ಟಿನಂತ ಬಾಯಿಲೆ ಹೇಳ್ತಿ, ಅವರ ಮನಿ ಸಂಧ್ಯಾಗ ಇರ್ತಿ. ಸಂಡೆ ಮಂಡೆ ಸೀರಿ ತಂದ ತುಡಿಗಿಲೆ ನೀ ಉಟುಗೋತಿ. ಬಿಟ್ಟಿನಂತ ಬಾಯಿಲೆ ಹೇಳ್ತಿ, ಅವರ ಮನಿ ಸಂಧ್ಯಾಗ ಇರತಿ.
ಹೌದಾ?
ಸಂಡೆ ಮಂಡೆ ಸೀರಿ ತಂದ ತುಡಿಗಿಲೆ ನೀ ಉಟುಗೋತಿ. ಜೋಡಾಗಿ ಗುರು ನಂತ ದೇವರಾಣಿ ಮಾಡಿದಿ, ಕೆಟ್ಟಾಗತೈತಿ ಮನಕ ಬಿಟ್ಟ ಹಾದಿ ನೀ ಹಿಡದಿ. ಶಟಗೊಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ. ಶಟಗೊಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ.
ಹೌದಾ? ಚಲುವಿನಾಗಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯ್ ತುಂಬ ಹೊಗಳಿದ್ದ. ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ. ಆ ದೇವರು ನಮಗೂಡ ದೊಡ್ಡ ಆಟ ಆಡಿದ, ನಮ್ಮ ಮನಸ್ಸ ಕೂಡಿಸಿ ಅವ ಮತ್ತಂಗ ಕಲಿಸಿದ. ಮದುವೆಯ ಹಂತಕ್ಕ ನಮ್ಮನ್ನು ತಂದಿದ್ದ, ನಗುತ್ತಿರುವ ಕಣ್ಣಾಗ ಕಣ್ಣೀರ ತುಂಬಿದ, ಕಣ್ಣೀರ ತುಂಬಿದ. ನನ್ನ ಸ್ವಲ್ಪ ದಿನದ ಬದುಕ ದೂರಾಗ್ತೇನ ನಿನ್ನಿಂದ, ದೂರಾಗ್ತೇನ ನಿನ್ನಿಂದ.
ಅಳತಿ ಯಾಕಗಸಿದ ತಿಳಿಲಿಲ್ಲೇನ ಮದ್ವಿಯಾಗಾಗ. ಮಾಲಕರು ಬೇಕಾಗ್ತಾರೆ.
ಅದನ್ನ ಕೇಳ್ಸಕತ್ತೈತ್ ಮಾಮ. ಬರ್ಲ್ಯಾ? ಮಾತ್ ಹೇಳ್ತೇವೆ. ವಾ ಮುರಿತ್ರಿ ಯವ್ವ, ನನ್ನ ಮುರಿತ್ರಿ ಯವ್ವ. ಲೇ ಲೇ ಲೇ, ಯಾವ ನಿನ್ನ ಪೇಪರ್ ಸಳ್ಳಿ ಪೇಪರ್ಸಿ ಲೇ, ನಿನ್ನ ಕಣ್ಣಿಗಿನ್ನಾರ ಕಾಣಿಸ್ತಾವಿಲ್ಲ?
ಏ ಏ,
ವಾ ನನ್ನ ಸೊಂಟ.
ಏ ಸೈಕಲ್ ಏರ್ ಬರೋ ಸುಂದ್ರಿ, ಮುಂದೆ ನಿಂತ ಗಂಡಸರ್ ನಿನ್ನ ಕಣ್ಣಾಗ ಕಾಣ್ತಾರೋ ಏನು ಇಲ್ಲ?
ಅಯ್ಯಯ್ಯೋ ಸಾಹೇಬ್ರ, ನೀವನ? ನಮಸ್ತೆ ಸರ್.
ನಮಸ್ತೆ ರತಿ, ನಮಸ್ತೆ.
Good evening sir.
Good morning ಆಗೈತಿ.
ಹೌದೇನ? ನಾ ಗುಡ್ಡಿನ ಮಾಡಿದ್ನಿ.
ಅಂದಂಗ ರತಿ, ಏನ್ ನಿನ್ನ ಸೈಕಲ್ ಸವಾರಿ ಎಲ್ಲಿ ನಡದತಿ ಇವತ್ತ?
ಹಾ. ಅಯ್ಯೋ ಇರೋ ಸಾಹೇಬ್ರ, ನಾ ಸೈಕಲ್ ಹೊಡಿಯಕ್ ಈಗ ಕಲ್ಯಾಕತ್ತೀನ್ರಿ.
ಏ ರತಿ, ಹಿಂಗ ಜನರು ಓಡಾಡುವ ರೋಡ್ನ್ಯಾಗ ಯಾರ ಸೈಕಲ್ ಕಲ್ತಾರನ?
ಆ. ಮತ್ತೆಲ್ಲ ಕಲಿಬೇಕು?
ಅಲ್ಲಿ ಹೈಸ್ಕೂಲ್ ಗ್ರೌಂಡ್ ಭಾಳ ದೊಡ್ಡದೈತಿ.
ಶೆಡ್ಡಿನ್ಯಾಗನ ಅಲ್ಲೇ.
ಅಲ್ಲಿ ಕಲ್ತರ ಗಾಂವಕತ್ತೆ ರತಿ, ಅಲ್ಲಿ ಕಲ್ತರ ಗಾಂವಕತ್ತೆ.
ನನಗ ಶೆಡ್ನ ಕಲ್ತ್ರ ಗಾವ್ ಆಗತ್ರಿ, ಶೆಡ್ನ ಕಲ್ತ್ರ ಗಾವ್ ಆಗತ್ ನನಗ.
ಏ ರತಿ,
ಅಲ್ಲ, ಆದ್ರ ಏನ ಹೇಳ್ರಿ ನೀವು, ನನಗ ಬೈಲು ಮೈದಾನ ಅಂದ್ರ ಸಾಕು, ಒಂದ್ ಮುನ್ ಹೆದ್ರಕ್ ಬರ್ತಪ್ಪ ನನಗ.
ಏ ರತಿ, ಮೊದಲ ಮೊದಲ ಸ್ವಲ್ಪ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಹೆದರಿಕೆ ಬರ್ತೈತೆ.
ಆ? ಓಹೋ, ಹ್ಞೂ.
ಬರ್ಬರ್ತ ಬರ್ಬರ್ತ ರೂಢಿಯಾಗಿ ಧೈರ್ಯ ಬರ್ತೈತೆ ರತಿ, ಧೈರ್ಯ ಬರ್ತೈತೆ.
ಬರ್ತಾ ಏನಾಗತ್ತನ? ಅಂದ್ರ ಸಾಹೇಬ್ರ, ನಿಮ್ಗೂ ಹೊಡ್ಯಾಕ ಬರತ್ತನು ಸೈಕಲ್?
ಹೊಡ್ಯಾಕ ಬರ್ತತೆ ಅಂತ ಕೇಳ್ತಿಯಲ್ಲ ರತಿ, ಹೊಡಿದ್ರೊಳಗೆ ಎತ್ತಿದ ಕೈನ ಎತ್ತಿದ ಕೈಯ.
ಹಾ. ಹೇ ಹೇ ಪ್ರಭು ಹರಿರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಈ ಕ್ಯಾ ಹುವಾ?
ಏ ಕ್ಯಾ ಹುವಾ? ಪಲಂತ್ ಮೇ ಪಾಣಿ ಆ ಗಯಾ.
ತಾವಂದ್ ಎಗ್ರಸ್ತ ತಿನ್ಕೊಂಡ್ಬಿಡ್ತೀನಿ, ಟೈಮ್ ಎದಾತಲ್ಲ. ಏನ್ ಮಾತಾಡ್ತ? ಏನದ ಹೊಡಿಯೋದು? ಏನ್ ಹೊಡಿತೀರಿ ನೀವು ಹಂಗ ಬಂದು?
ಸೈಕಲ್ ರತಿ, ಸೈಕಲ್ ಅಂದೆ.
ಅದನ್ನ ಚಂದ ಹೇಳು. ಹಂಗ ಹೊಡಿತೀನಿ ಹೊಡಿತೀನಿ ಅಂತ ನೋಡ್ಗ, ಮೊದಲಾ ಬರ್ಗೆಟ್ ಕುಂತಾವ, ಎಲ್ಲಿ ಕುಂತಾವ? ಊಟ ಮಕ್ಕೊಂಡವಲ್ಲಿ.
ಏ ಅದಾವ ಮುಂದೆ ಕಾಣಲ್ಲ.
ಅದಾರ ನನಗೆ ಹೆಂಗ್ ಕಾಣವಲ್ರ ಬಿಡು.
ಹಾ ಅದಾರ.
ಚಂದ ಹೇಳ, ಮತ್ತವ್ರು ಅಪಾರ್ಥ ಮಾಡ್ಕೋತಾರ. ಅಲ್ರಿ ಸಾಹೇಬ್ರ, ನಿಮಗ್ ಸೈಕಲ್ ಹೊಡ್ಯಾಕ್ ಬರ್ತಂದ್ರ ಮತ್ ನನ್ಗೂ ಕಲಿಸಿಲ್ಲ, ಬಾಳ ಪುಣ್ಯ ಬರ್ತೈತಿ.
ಹಾ ಹೇಳ್ರಿ. ಅಲ್ಲ ರತಿ, ಕೊಟ್ಟಲ್ಲ ನಿನಗೆ ದೊಡ್ಡ ಕೆಲಸ, ಬೀಸ್ತ ನಿನಗೆ ಪ್ರೇಮದ ಲಾಟಿ, ಆಮೇಲೆ ಕೊಡಿಸ್ತ ನಿನಗೆ ಚಾ ಸುಟ್ಟಿ.
ಕೊಟ್ಟಿನ್ಯಪ್ಪ ಮಾಡು.
ಅಂದಂಗ ರತಿ, ನನ್ನ ನಾ ಯಾರಂತ ಗೊತ್ತಾತಲ್ಲ ನಿನಗೆ?
ಅಯ್ಯೋ, ನನಗೆ ಗೊತ್ತಿಲ್ಲ ನೀವು PDO ಸಾಹೇಬ್ರು ಅಂತ.
ಹಾ
ನೋಡ್ರಿ, ಈ ಸದ್ಯಕ್ಕೆ ನನಗೆ ನೀವು ಸೈಕಲ್ ಹೊಡ್ಯಕ್ ಕಲ್ಸಿದ್ರಪ್ಪ ಅಂದ್ರ ಸಾಕು. ಏ ನಿಮ್ಮ ಹೆಸರ್ನ, ಏ ನಿಮ್ಮ ಹೆಸರ್ನ,
ಹಾ ಸಾವಕಾಶ ಹೊಳ್ಯಾಡ.
ನಂಗ್ ರೂಢಿ ಐತ ಮಾಮ.
ಇಲ್ಲ ಹಚ್ಚ
ಏ ನಿಮ್ಮ ಹೆಸರ್ನ ಮುಂಡಿ ಬ್ಯಾನ್ ಆತ್ ನಾವು. ನನ್ನ ಉಸಿರವರೆಗೂ ನಾವು ಅಟ್ಟ ಮರಂಗಿಲ್ಲ ನೋಡ್ರಿ. ಕಲಸ್ರ ಬಾಳ ಪುಣ್ಯ ಬರುತ್ತೆ ನಿಮಗ.
ಆಯ್ತು ಆಯ್ತು ಆಯ್ತು, ನೀ ಭಾಳ ಧೈರ್ಯದಿಂದ ಬಿಡ್ಕೊಳಕತ್ತಿ ನೋಡ್ರತಿ. ನನ್ನ ಕೈಲಿ ಎಷ್ಟು ನೀಗ್ತತಿಲ್ಲ ಅಷ್ಟ ಕಲಿಸ್ತೇನೆ ನಿನಗ.
ನನಗೆ ಗೊತ್ತೈತಿ ನಿನ್ ಕೆಲಸ ಭಾಳ ಆಗಲ್ಲ ಅಂತೇಳಿ.
ಯಾರು ಯಾರು ಹೇಳ್ಯಾರ ನಿನ್ನ ಕೆಲಸ ಆಗುದಿಲ್ಲ ಅಂತೇಳಿ?
ಸೈಕಲ್ ಕೆಲಸ.
ಹಾ, ಹಿಂಗೆ ಹೇಳ ಮತ್ತೆ.
ಮತ್ ನೀ ಬೇರೆ ವಿಚಾರ ಮಾಡ್ಬೇಡ.
ನೀ ವಿಚಾರ ಮಾಡಬೇಡ.
ನಾ ಮಾಡೋಲ್ಲಪ್ಪ.
ಹಾ.
ನಾನು
ಬಾ ಬಾ, ಇದ ಹುರುಪ್ನ್ಯಾಗ ನಾ ಹಿಡ್ಕೋತನು, ನೀವು ಹೊಡಿಯಂತೆ.
ಹ್ಮ್. ನೀ ಏನ್ ಹಿಡ್ಕೋತಿ, ನಾ ಏನ್
ಸೈಕಲ್, ನಿನ್ ಸೈಕಲ್ ಎಲ್ಲೈತಿ?
ತಂದ್ ಕೊಟ್ಟಿರ ನಾ ಹೊಸ ಸೈಕಲ್ ತರಕ ಬಾ. ಸೈಕಲ್ ಎಲ್ಲ ತಂತ ತರಬೇಕು ಹೊಸದು.
ಆತ ಹುಡುಗಿ, ಸೈಕಲ್ ಕಲಿಸ್ತಾನ ಬಾ ಇದು ಹುರುಪ್ನ್ಯಾಗ.
ಆತಾಳ, ನಿನ್ನ ಯಾಕ ಬರ್ತ ಅಟ್ಟ ಕಲಸ.
ಹಾ.
ನೀ ಬಾಳ ತ್ರಾಸ ಮಾಡ್ಕೋಬೇಡ. ನಿನಗ ತ್ರಾಸ ಅಂದ್ರ ನಿನಗ ಇಲ್ಲಿ ತ್ರಾಸ ಆಗುತ್ತೋ ಇಲ್ಲ ಆಗುತ್ತೋ.
ಸಾವಕಾಶ ಸಾವಕಾಶ, ಭಾಳ ಬೆವರು ಬಿಟ್ಟತಿ, ಸಾವಕಾಶ ಮಾತಾಡೋಣ.
ಏನ್ ಮಾಡ್ದ, ಮಹೇಶ್ ಮಾವ ಬಂದಿದ್ನಲ್ಲ, ಅದಕ್ಕೆ ಬೆವ್ರು ಬಿಟ್ಟತ್ತ ನನಗೆ.
ಮಹೇಶ್ ಮಾವ ಭಾಳ ಕಡ್ಕದ ಸಾವಳಿ ಊರಾಗ ಗೊತ್ತತ್ಲೆ.
ಕೆಲಸಲ್ ಮಾಮಂದ ಈ ವರ್ಷ.
ಏ ಅಂತ ಸೌಂದರ್ಯ ಬದಾಮಿನ ಮೀರ್ಸಿ ಮಿಕ್ಕಿ ಮಗ ಅವ ಗೊತ್ತತ್ಲೆ.
ಕೇಳ ಹೆಸರು ಬಾಳ ಕೇಳಿದ್ದೆ. ಆಕಿ ಸೌಂದರ್ಯ.
ಹಾ.
ನಾ ಐಶ್ವರ್ಯ.
ನೀ ಅವ್ರ ತಂಗಿ.
ನನ್ನ ಮೀರ್ಸನ್ನ.
ಇಲ್ಲಿ ನಿನ್ಕಿತ ನಿನ್ಕಿತ ನಿಮ್ಮ ಅಕ್ಕನ ಹೆಚ್ಚ ಎಟ್ಟದ್ರು.
ಹೌದಂತೀನಿ. ಯಾರ?
ಐಶ್ವರ್ಯ.
ನಾ ಯಾರು? ಸೌಂದರ್ಯನ?
ನೀ ಸಾರಿ.
ಮನುಷ್ಯರ ಹುಟ್ಟೇನಿ. ಹುಟ್ಟೇನಿ.
ಸಾರಿ ಐಸು.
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 ಏನಾದ್ರು ತಂಗಿದ ಮೇಲೆ ಅಕ್ಕಂದಲ್ಲ. ಹೌದು, ನಾ ರೊಚ್ಚಿಗೆದ್ರ ಹಂಗ ರಮೇಶ್ ಅಣ್ಣ ಜೂಮ್ ಹಾಕಿಡೋ ಮಾಡಿ ಇದನ್ನ.
ಅದ. ಅಕ್ಕ ಹೋದರ ತಂಗಿ ತೆಗತಾಳ, ದೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ.
ಮಕ್ಕಳಲ್ಲ ನೀವು.
ಏ ಅಕ್ಕ ಹೋದರ ತಂಗಿ ಸಿಗತಾಳೋ, ದೌಟನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ. ಈಗಿನ ಹುಡುಗರು ಕಾಲೇಜ್ಗೆ ಹೋಗತಾರ, ಈಗಿನ ಹುಡುಗಿಯರು ಕಾಲೇಜ್ಗೆ ಹೋಗತಾರ, ಕಲಿಯೋದಕ್ಕೆ ಅವರಲ್ಲೂ ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ.
ಎದಕ್ಕ? ಈಗ ಅದ್ರಾಗ ನೇ ತಡಿ.
ಆ ಥರತಿ.
ಯಾಕ ನಾವ್ ಹಾಡಕಿನ್ನ. ಏ ಅಣ್ಣ ಹೋದರ ತಮ್ಮ ಸಿಗ್ತಾನ, ಡೌಟನ್ನ ಬಡಬೇಡ್ರು.